ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಈ ವಿಡಿಯೋಲಿ ನಿಮಗೆ ಪ್ಯಾಡಾಕ್ ಸ್ಟ್ಯಾಂಡ್ನ ಅನ್ಬಾಕ್ಸ್ ಮಾಡಿ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಸೊ ಬನ್ನಿ, ಬೇಗ ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಪ್ಯಾಡಾಕ್ ಸ್ಟ್ಯಾಂಡು ಫ್ರಂಟು ಮತ್ತು ರಿಯರ್ ತೊಗೊಂಡಿದ್ದೆ ರೇಸ್ ನೇಷನಲ್ಲಿ. ಇದು Hayabusaಗೆ ಆಕ್ಸೆಸರೀಸ್ ತೊಗೊಂಡಾಗ. ಸೊ ಅದು ಅನ್ಬಾಕ್ಸ್ ಮಾಡಿದರೆ ಎತ್ತಿಟ್ಬಿಟ್ಟಿದ್ದೀನಿ, ಎಲ್ಲಿ ಎತ್ತಿಟ್ಟಿದ್ದೇನಂತನೂ ಗೊತ್ತಿಲ್ಲ. ಸೊ ಬನ್ನಿ ಇವತ್ತು ಅನ್ಬಾಕ್ಸ್ ಮಾಡೋಣ. ಮತ್ತು ಇನ್ನೊಂದು ಹೇಳಬೇಕಾಗಿತ್ತು, ಇದು ಡೈನೀಸ್ ಇದು ಸ್ಲೈಡರ್ಸ್ ಇದೆಯಲ್ಲ ಶೋಲ್ಡರ್ ಹತ್ರ. ಸೊ ಇಲ್ಲಿ ಸ್ಮಾಲ್ ಸ್ಮಾಲ್ ಸ್ಕ್ರೂಸ್ ಇದೆ, ಇಲ್ಲೆಲ್ಲ ಕಾಣಿಸ್ತಾ ಇರ್ಬೋದು. ಇವೆಲ್ಲ ಏನಾದರೂ ಲೂಸ್ ಆಗೋಯ್ತು ಅಂದರೆ ದೊಡ್ಡ ತಲೆನೋವು. ಅದನ್ನೆಲ್ಲ ಟೈಟ್ ಮಾಡಬೇಕಂದ್ರೆ ನಮಗೆ ಆಲನ್ ಕೀ ಬೇಕಾಗುತ್ತೆ. ಸೊ ಇದರಲ್ಲಿ ಒಂದೊಂದೇ ಸ್ಕ್ರೂ ಲೂಸ್ ಆಗುತ್ತೆ, ಅದಾದ್ಮೇಲೆ ಆ ಟೈಟೇನಿಯಮ್ದೇ ಉಂಟಾಗುತ್ತೆ. ರಿಪ್ಲೇಸ್ಮೆಂಟ್ ಪಾರ್ಟ್ ಏನಾದ್ರು ತರಿಸ್ಬೇಕು ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಅದೆಲ್ಲ ಸ್ಕ್ರೂಗಳು ಅವೆಲ್ಲ ದೊಡ್ಡ ತಲೆನೋವು. ಸೊ ಶೋಲ್ಡರ್ ಹತ್ರ ಸ್ಕ್ರೂ ಏನಾದ್ರು ಟೈಟ್ ಮಾಡ್ಬೇಕಂದ್ರೆ ಡೈನೀಸ್ ಇದು ಹೆಲ್ಪ್ ಆಗುತ್ತೆ ನೋಡಿ. ಇಲ್ಲಿದೆ ಫ್ರಂಟ್ ರಿಯರ್ ಎರಡೂ ಸೇರಿ ಇಟ್ಬಿಟ್ಟಿದ್ದಾರೆ ಒಳಗಡೆ. ಸೊ ಇದು ತಂದಾಗಿಂದ ಅನ್ಬಾಕ್ಸೇ ಮಾಡಿರಲಿಲ್ಲ. ಗಾಡಿಗೆ ಪ್ಯಾಡಕ್ ಹಾಕ್ಬೇಕಂದ್ರೆ ಇಬ್ಬರಾದರೂ ಬೇಕೇ ಬೇಕಾಗುತ್ತೆ. ಸೊ ಅದಕ್ಕೆ ಅನ್ಬಾಕ್ಸ್ ಮಾಡಿದರೆ ಇಟ್ಟಿದೆ. ಸೊ ಬನ್ನಿ ಫಸ್ಟು ಜಾಕೆಟ್ನೆಲ್ಲ ನೀಟಾಗಿ ಎತ್ತಿಟ್ಟು ಆಮೇಲೆ ಆರಾಮಾಗಿ ಬೆಡ್ ಮೇಲೆ ಹಾಕೊಂಡು ಅನ್ಬಾಕ್ಸ್ ಮಾಡೋಣ. ಸೊ ಈ ಕಂಪ್ನಿಯಿಂದ ತೊಗೊಂಡಿರೋದು ಯೂನಿವರ್ಸಲ್ಲು, ರಬ್ಬರ್ ಇರುತ್ತೆ, ಸ್ಪೂಲ್ಸ್ಗೂ ಸಪೋರ್ಟ್ ಆಗುತ್ತೆ. ಪ್ಯಾಕೇಜಿಂಗ್ ನೀಟಾಗಿ ಮಾಡಿದ್ದಾರೆ, ಎಲ್ಲ ಫುಲ್ಲು ಡಿಸ್ಮ್ಯಾಂಟಲ್ ಮಾಡಾಕಿದ್ದಾರೆ. ಇದನ್ನ ನಾವು ಅಸೆಂಬಲ್ ಮಾಡಬೇಕು ಅಂತ ಅನ್ಸುತ್ತೆ. ಓಕೆ, ಎಷ್ಟು ಪೀಸ್ ಇದೆ? 1 2 3 4 ಮತ್ತು ಫೈನಲ್ ಪೀಸ್ 5 ಇದೆ. ಇದು ಹೆಂಗೆ ಫಿಟ್ಟಿಂಗು ಏನು ಎತ್ತ ಅಂತ ನನಗೂ ಐಡಿಯಾ ಇಲ್ಲ ಇನ್ನೂ ನೀಟಾಗಿ. ಸೊ ಒಂದೊಂದೇ ಅನ್ಬಾಕ್ಸ್ ಮಾಡಿ ಹೆಂಗೆ ಅಸೆಂಬಲ್ ಮಾಡೋದು ಅಂತ ನೋಡೋಣ. ಚೆನ್ನಾಗಿದೆ ಮೆಟಲ್ ಎಲ್ಲ. ಎರಡನೇ ಪೀಸು. ಸೊ ಇವು ನಮಗೆ ಮೇನ್ ವೀಲ್ಸು. ಸೊ ಇವೇ ನಮ್ಮ ಗಾಡಿನ ಅಲ್ಲಿ ಇಲ್ಲಿ ಹಿಡ್ಕೊಳತ್ತೆ. ಸೊ ಇದೇ ನಾನು ಹೇಳ್ತಿದ್ದು ಪ್ಯಾಡಕ್ಗೆ ಮೇನಾಗಿ ಬೇಕಾಗೋದು. ಸೊ ಎಸ್ ಬನ್ನಿ. ಸೊ ಇದೇನೆ ರಬ್ಬರು ಈ ಥರ ಇರುತ್ತೆ. ಸೊ ಗಾಡಿನ ಇಲ್ಲಿ ಪೊಸಿಷನ್ ಮಾಡ್ಕೊಂಡು ಹಾಕೋದು. ಇದು ಸ್ಪೂಲ್ಸ್ ಬೇಕಾಗುತ್ತೆ, ಇದಕ್ಕೆ ಸ್ಪೂಲ್ಸ್ ಏನು ಬೇಕಾಗಲ್ಲ. ಮೇನ್ ಪಾರ್ಟ್ ಇದೇನೆ, ನೋಡೋಣ ಬನ್ನಿ ಹೆಂಗಿದೆ ಅಂತ. ಅಯ್ಯಪ್ಪ, ರ್ಯಾಪರ್ ಎಷ್ಟು ಹಾಕಿದಾರೆ ಗೊತ್ತಾ, ತೆಗಿತಾನೇ ಇದ್ದೀನಿ ಅವಾಗಿಂದ. ಓಕೆ, ಸೊ ನೋಡಿ ಈ ಥರ ಇದೆ. ನನ್ನ ಪ್ರಕಾರ ನಾನೇ ಕುಂತ್ಕೊಂಡು ಹಾಕ್ಬಿಡ್ಬೋದು ಅಂತ ಅನ್ನಿಸ್ತಿದೆ. ನೋಡೋಣ ಬನ್ನಿ. ಫಸ್ಟು ನಾನೊಂದ್ಸಲಿ ಟ್ರೈ ಮಾಡ್ತೀನಿ, ಅಕಸ್ಮಾತ್ ಅವಾಗ ಆಗಲಿಲ್ಲ ಅಂದರೆ ಆಮೇಲೆ ಯೂಟ್ಯೂಬ್ ನೋಡೋಣ.
ಇಷ್ಟು ತನಕ ಹಾಕಿದ್ದೀನಿ. ಇದಾದಮೇಲೆ ಹೆಂಗೆ ಬರುತ್ತೆ ಅಂತ ನನಗೂ ಅಷ್ಟು ನೀಟಾಗಿ ಐಡಿಯಾ ಇಲ್ಲ. ಯಾಕಂದರೆ ಈ ಸ್ಪೂಲ್ಸ್ದು ಯಾವ ಕಡೆ ಬರಬೇಕು ಅಂತ ನೋಡ್ತಾ ಇದ್ದೀನಿ. ನನ್ನ ಪ್ರಕಾರ ಹಿಂಗಂತೂ ಇರೋಲ್ಲ, ಹಿಂಗಿಂದಾನೇ ಇರುತ್ತೆ. ಸೊ ನೋಡೋಣ ಇರಿ. ಸೊ ಎಲ್ಲ ಹಾಕಿದ್ದಾಯಿತು. ಈ ಸ್ಪೂಲ್ಸ್ ಹಾಕೋದೇ ಒಂಚೂರು ಕನ್ಫ್ಯೂಷನ್ ಇರೋದು. ಏನಕ್ಕೆ ಅಂದರೆ ಒಂದು ಕಡೆ ಶಾರ್ಟ್ ಇದೆ, ಇನ್ನೊಂದು ಕಡೆ ಲಾಂಗ್. ನನ್ನ ಪ್ರಕಾರ ಇಲ್ಲಿಂದ ಹೋಗೋದು, ಆಮೇಲೆ ಇದು ಲಾಕ್ ಮಾಡ್ಕೊಳೋದು ಅಂತ ಅನ್ನಿಸ್ತಿದೆ. ಸೊ ಯೂಟ್ಯೂಬ್ಗೆಲ್ಲ ಹೋಗಲಿಲ್ಲ, ಆರಾಮಾಗಿ ನಮ್ಮ ತಿಲಕಕ್ಕೆ ಫೋನ್ ಮಾಡಿಕೊಂಡೆ. ಸೊ ಪ್ಯಾಡಕ್ಕು ನಮಗೆ ಈ ಥರ ಬರಬೇಕಂತೆ ಸ್ಪೂಲ್ಸ್ದು. ಸೊ ಲಾಂಗ್ ಬಂದು ಫಸ್ಟು, ಆಮೇಲೆ ಶಾರ್ಟು. ಇದು ಕರೆಕ್ಟ್ ಅಂತಲೇ ಅನ್ಕೊತಾ ಇದ್ದೀನಿ, ನೋಡಬೇಕು. ಮತ್ತು ಇದಿದೆಯಲ್ಲ, ಇದು ಅಡ್ಜಸ್ಟ್ ಮಾಡ್ಕೊಬೇಕು ಗಾಡಿ ವಿಡ್ತಿಗೆಲ್ಲ. ಸೊ ಮಾಡಿಕೊಂಡು ಆಮೇಲೆ ನೋಡಬೇಕಾಗುತ್ತೆ. ಸೊ ಗಾಡಿ ಇಲ್ಲ ಇವಾಗ ತಕ್ಷಣಕ್ಕೆ. ಸೊ ಇದನ್ನು ಸೈಡ್ಗೆ ಇಡೋಣ. ಇವಾಗ ಫ್ರಂಟ್ ಪ್ಯಾಡಕ್ನ ಅನ್ಬಾಕ್ಸ್ ಮಾಡೋಣ. ಸೊ ಫ್ರಂಟ್ದು ನನ್ನ ಪ್ರಕಾರ ಡಿಫ್ರೆಂಟ್ ಡಿಸೈನ್ ಇರುತ್ತೆ. ಅದು ಹೆಂಗೆ ಏನು ಎತ್ತ ಅಂತ ನನಗೂ ಗೊತ್ತಿಲ್ಲ, ಬನ್ನಿ ನೋಡೋಣ. ಓಕೆ, ಸೇಮ್ ಇದರಲ್ಲೂ ನಾನು ಈ ಸ್ಲೀವ್ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಹೆಡ್ ಫ್ರೇಮು, ಲೆಗ್ಗು ಈ ಕಡೆ ಇದು ವೀಲ್ಸ್ ಇದೆಯಲ್ಲ, ಸೊ ಅದನ್ನ ಲೆಗ್ ಅಂತ ಕರೀತಾರೆ. ಇದು ಬಂದು ಹೆಡ್ ಆಗುತ್ತೆ. ಅದಾದ್ಮೇಲೆ ಇದು ರಬ್ಬರ್ ಪ್ಯಾಡಾಕು. ಸೊ ರಬ್ಬರ್ ಪ್ಯಾಡಾಕ್ ಇರುತ್ತೆ, ಇಲ್ಲಾಂದರೆ C shape swing arm supporter ಅಂತ ಇರುತ್ತೆ. ಸೊ ನೋಡೋಣ ಬನ್ನಿ. ಸೇಮ್ ಇದು ಅದೇ ಥರನೇ ಇದೆ, ಏನು ಡಿಫ್ರೆನ್ಸ್ ಇಲ್ಲ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಇದು ನನ್ನ ಪ್ರಕಾರ ಫೋರ್ಕ್ ಸ್ಲೈಡರ್ಸ್ ಹತ್ರ ಹೋಗುತ್ತಾ, ಮೇ ಬಿ ಇರ್ಬೋದು. If in case ನೀವು ಯಾರಾದರೂ ಪ್ಯಾಡಾಕ್ ಇಲ್ಲ ರಿಯರ್ ಪ್ಯಾಡಾಕ್ ಏನಾದರೂ ಯೂಸ್ ಮಾಡ್ತಾ ಇದ್ರೆ ನೀವು ಯಾವ ಬ್ರ್ಯಾಂಡಿಂದು ಯೂಸ್ ಮಾಡ್ತಾ ಇದ್ದೀರಾ ಅಂತ ನನಗೆ ಒಂದ್ಸಲಿ ಕಮೆಂಟಲ್ಲಿ ಹಾಕಿ ನೋಡೋಣ. ಯಾರ್ಯಾರ ಹತ್ರ ಯಾವ್ಯಾವ ಥರ ಪ್ರಾಡಕ್ಟ್ ಸ್ಟ್ಯಾಂಡ್ ಇದೆ ಅಂತ ನೋಡೋಣ. ಸೊ ಪ್ಯಾಕೇಜ್ ಎಲ್ಲ ತೆಗೆಯೋದು ನಿಮ್ಗೇನು ತೋರಿಸೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಸೇಮ್ ಕವರ್ ತೆಗೆಯೋದೆ ಅಲ್ವಾ. ಸೊ ಇದೆಲ್ಲ ತೆಗ್ದಿದ್ದಾದ್ಮೇಲೆ ಡೈರೆಕ್ಟಾಗಿ ಸಿಗೋಣ. ಓಕೆ, ಸೊ ಫ್ರಂಟ್ದು ಲೆಗ್ ಇಲ್ಲಿದೆ. ಸೊ ನಾನು ಅಂದ್ಕೊಂಡಿದ್ದಿದ್ದೇ ಬೇರೆ ಥರ, ಬಟ್ ಇಲ್ಲೇ ಬೇರೆ ಥರ ಇದೆ. ಫ್ರಂಟದ್ದು ನಾನು ಹೆಂಗೆ ಅಂದ್ಕೊಂಡಿದ್ದೆ ಅಂದರೆ ಒಂದು ಫೋಟೋ ಹಾಕ್ತೀನಿ, ಸೊ ಆ ಥರ ಇರುತ್ತೆ ಅಂತ. ಬಟ್ ಇಲ್ಲೇ ಬೇರೆ ಥರ ಇದೆ. ಸೇಮ್ ಡಿಟ್ಟೋ ಡಿಟ್ ನಮಗೆ ರಿಯರ್ ಯಾವ ಥರ ಇದೆಯೋ ಅದೇ ಥರ ಇದೆ. ನೋಡೋಣ ಬನ್ನಿ. ನಾನು ಇನ್ನೂ ಪ್ಯಾಡಕ್ ಸ್ಟ್ಯಾಂಡ್ ಇದೆ, ಫಸ್ಟ್ ಟೈಮ್ ಅಲ್ಲ ನೋಡ್ತಾ ಇರೋದು. ಏನು ಜಾಸ್ತಿ ಅಸ್ಯೂಮ್ ಮಾಡ್ಕೊಂಡಿದ್ರೆ ಫಸ್ಟ್ ಎಲ್ಲ ನೀಟಾಗಿ ಅಸೆಂಬಲ್ ಮಾಡೋಣ. ಸೊ ಅನ್ಬಾಕ್ಸ್ ಎಲ್ಲ ಮಾಡಿದಾಯಿತು. ಸೊ ಹೆಡ್ಡು ಮತ್ತು ಫ್ರಂಟಲ್ಲಿ ಎರಡಿದೆ, ಆಮೇಲೆ ಇದೊಂದು ಕ್ಲ್ಯಾಂಪ್ ಇದೆ. ಸೊ ಬನ್ನಿ, ಸೇಮ್ ಆಲ್ಮೋಸ್ಟ್ ಅಲ್ಲಿ ಇದ್ರ ಥರನೇ ಕಾಣಿಸ್ತಾ ಇದೆ. ನಾನು ಅಂದ್ಕೊಂಡಂಗೆ ಇರಲಿಲ್ಲ. ಇಲ್ಲಿ ನೋಡಿ ವೇಸ್ಟ್ ಎಷ್ಟಿದೆ ಅಂತ. ಹಾಯ್, ರೂಮ್ ಪೂರ್ತಿ ಫುಲ್ ವೇಸ್ಟೇ ಆಗೋಯ್ತು. ಸೊ ಬನ್ನಿ ಫಸ್ಟು ಅಸೆಂಬಲ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಸೊ ಫೈನಲಿ ರಿಯರ್ದು ಅಸೆಂಬಲ್ ಮಾಡಿದ್ದೀನಿ. ಸೇಮ್ ಸಿಮಿಲರ್ ಅದ್ರ ಥರನೇ ಇದೆ. ಬಟ್ ಓನ್ಲಿ ಥಿಂಗ್ ಏನು ಅಂತಂದರೆ ಇಲ್ಲಿ ಒಂಚೂರು ಡಿಫ್ರೆಂಟ್ ಕ್ಲ್ಯಾಂಪ್ ಇದೆ ಅಷ್ಟೇ. ಸೊ ಎಸ್, ಫುಲ್ಲಿ ಅಸೆಂಬಲ್ ಆಗಿದ್ದಾದಮೇಲೆ ಎರಡು ಈ ಥರ ಕಾಣಿಸ್ತಿದೆ. ಒಂದು ಸ್ವಲ್ಪ ವೇಸ್ಟ್ ಇದೆ, ಅದನ್ನು ಇಗ್ನೋರ್ ಮಾಡಿ. ಇದು ನನ್ನ ಪ್ರಕಾರ ಫೋರ್ಕ್ ಪ್ರೊಟೆಕ್ಟರ್ಸು ಇಲ್ಲ ಫೋರ್ಕ್ ಇದು ಫ್ರಂಟ್ ಸಸ್ಪೆನ್ಷನ್ ಬರುತ್ತಲ್ಲ ಅದರ ಹತ್ರ ಬರುತ್ತೆ ಅಂತ ಅನಿಸುತ್ತೆ. ಸೊ ಅಲ್ಲಿಂದ ಕ್ಲ್ಯಾಂಪ್ ಮಾಡೋದು. ಫ್ರಂಟ್ದು ಅಷ್ಟೊಂದೇನು ಐಡಿಯಾ ಇಲ್ಲ, ಅದು ನೋಡೋಣ, ಶೋರೂಮಲ್ಲಿ ಒಂದ್ಸಲಿ ಕೇಳಿ ನೋಡ್ತೀನಿ. ಇನ್ನು ರಿಯರ್ದ ಬಗ್ಗೆ ಮಾತಾಡೋಂಗಿದ್ರೆ ಇದು ಸ್ಪೂಲ್ಸು. ಸೊ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿದೆ. ಈ ಕಡೆ ಎಲ್ಲ ಫುಲ್ಲು ಬ್ರ್ಯಾಂಡಿಂಗ್ಸ್ ಎಲ್ಲ ನೀಟಾಗಿ ಕೊಟ್ಟಿದ್ದಾರೆ. ಸೊ ಅದರಿಂದನೇ ಹೇಳ್ಬೇಕಂದ್ರೆ ಕಂಡಿಡಿಯೋಕ್ಕಾಗಿದ್ದು ಯಾವ ಸೈಡು ಎಲ್ಲೋಗುತ್ತೆ ಅಂತ. ಅದರಲ್ಲಿ ಇಲ್ಲಿ ಸ್ಟಿಕ್ಕರಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ಒಂದೇನು ಅಂತಂದರೆ ಬೇಗ ಬೇಗ ಸ್ಕ್ರ್ಯಾಚಸ್ ಆಗುತ್ತೆ. ಹಿಂಗಿದೆ ಪ್ಯಾಡಾಕ್ ಸ್ಟ್ಯಾಂಡು. ನಿಮಗೆಲ್ಲ ಏನು ಅನ್ಸುತ್ತೆ ಅಂತೇಳಿ, ಚೆನ್ನಾಗಿದೆಯಾ ಏನು ಎತ್ತ ಅಂತ. ಕಲರು ಹೇಳ್ಬೇಕಂದ್ರೆ ನನ್ನ ಪ್ರಕಾರ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದು. ಫುಲ್ಲು ಮ್ಯಾಟ್ ಬ್ಲ್ಯಾಕ್ ಇದೆ, ಸಕ್ಕತ್ತಾಗಿ ಕಾಣಿಸ್ತಿದೆ. ಹೇಳ್ಬೇಕಂದ್ರೆ ನಾನು ಫ್ರಂಟ್ ಪ್ಯಾಡಾಕ್ ಸ್ಟ್ಯಾಂಡ್ ತೊಗೊತಾ ಇರಲಿಲ್ಲ. ಒಂದು ರೀಸನ್ ಏನಕ್ಕೆ ತೊಗೊಂಡಿದ್ದು ಅಂತಂದರೆ ಇನ್ನು ಹಾರ್ಲಿ ಡೇವಿಡ್ಸನ್ ಎಲ್ಲ ಇದೆ, ಅದು ಯೂನಿವರ್ಸಲ್ ಆಗುತ್ತಲ್ವ. ಸೊ ಹಾರ್ಲಿ ಡೇವಿಡ್ಸನ್ ಬೇಕಾಗುತ್ತೆ. ಇನ್ನು ಅದಕ್ಕೆ ರಿಯರ್ ಹಾಕ್ಬೇಕಂದ್ರೂ ಇದು ಯೂಸ್ ಆಗುತ್ತೆ, ಯಾಕಂದರೆ ಯೂನಿವರ್ಸಲ್ ಅಲ್ವಾ ಫ್ರಂಟು ರಿಯರು. ಸೊ ಆಬ್ವಿಯಸ್ಲಿ ಇರಲಿ, ಇನ್ನು ಮುಂದಕ್ಕೆ ಯಾವ್ದಾದ್ರು ಗಾಡಿ ತೊಗೊಂಡ್ರೆ ಫ್ರಂಟ್ ಏನಾದರೂ ಪ್ಯಾಡಾಕ್ ಸ್ಟ್ಯಾಂಡ್ ಹಾಕ್ಬೇಕಂದ್ರೆ ಬೇಕಾಗುತ್ತೆ ಅಂತ ಎರಡೂ ತೊಗೊಂಡಿದ್ದೀರಿ. ಸೊ ಪ್ಯಾಡಾಕ್ ಹಾಕೋದ್ರಿಂದ ಒಂದೇನು ಅಡ್ವಾಂಟೇಜ್ ಅಂದರೆ, ಇವಾಗ ನನ್ನ ಗಾಡಿನ ಎಕ್ಸಾಂಪಲ್ ತೊಗೊಳ್ಳಿ, Hayabusa. ಸೊ ಟೋಟಲ್ ವೇಟ್ ಬಂದು 266 kg ಇದೆ. ಸೊ ಸ್ಟ್ಯಾಂಡಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಸ್ವಲ್ಪ ತೂಕ ಜಾಸ್ತಿ ಇದೆಯಲ್ಲ, ಹಿಂಗಿರೋ ಸ್ಟ್ಯಾಂಡು ಬರ್ತಾ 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 ಈ ಥರ ಹಂಗೆ ಆಗುತ್ತೆ. ಸೊ ಅವಾಗ ಗಾಡಿನೂ ಅಷ್ಟೇ ಫುಲ್ ವಾಲ್ಕೊಂಡ್ಬಿಡುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಬೇಕಂದ್ರೆ ನಮಗೆ ಪ್ಯಾಡಾಕ್ ಇದ್ದರೆ ಒಳ್ಳೆಯದು. ಇನ್ನು ಇದರಲ್ಲಿ ಅಡ್ವಾಂಟೇಜಸ್ ಕೇಳಿಸ್ಕೊಂಡ್ರಿ, ಬಟ್ ಡಿಸ್ಅಡ್ವಾಂಟೇಜ್ ಏನಾದರೂ ನೋಡೋಂಗಿದ್ರೆ ಫ್ರಂಟ್ ಪ್ಯಾಡಕಲ್ಲಿ ಏನಾಗುತ್ತೆ ಅಂದರೆ ಫೋರ್ಕ್ ಸೀಲು ಅವೆಲ್ಲ ಡ್ಯಾಮೇಜ್ ಆಗೋಗುತ್ತೆ ಡ್ಯೂ ಟು the weight. ಅದು ಫುಲ್ ಪ್ರೆಸ್ ಆಗಿರುತ್ತಲ್ವ, ಸೊ ಅದರಿಂದ ಅದೊಂದು ಪ್ರಾಬ್ಲಮ್ ಇದೆ. ಇನ್ನೊಂದು ನೋಡಿದೆ ನಾನು, ಅದು ಫೋರ್ಕ್ ಇದು ಫ್ರೇಮ್ಗೆ ಹಾಕಿ ಪ್ಯಾಡಕ್ ಹಿಂಗೆ ಜೋರಾಗಿ ಪುಷ್ ಮಾಡಿದ ತಕ್ಷಣ ಎಲ್ಲ ಲಿಫ್ಟ್ ಆಗುತ್ತೆ ಫ್ರಂಟು ರಿಯರು. ಅದು ಸಖತ್ತಾಗಿತ್ತು, ಬಟ್ ನಮ್ಮ ಇಂಡಿಯಲ್ಲಿ ಅವೈಲಬಲ್ ಇಲ್ಲ ಅಂತಂದ್ರೆ ಅವಾಗ ರೇಸ್ ನೇಷನಲ್ಲಿ ಕೇಳಿದ್ದಕ್ಕೆ. ಸೊ ಎಸ್, ಇವೆರಡಕ್ಕೂ ಅಪ್ರಾಕ್ಸಿಮೇಟ್ ಪ್ರೈಸ್ ಬಂದಿದ್ದು 11,000 ಚಿಲ್ಲರೆ ಅಂತ ಏನೋ ಅನಿಸುತ್ತೆ. ಬಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ಇದನ್ನು ಹಾಕೋದು ಹೆಂಗೆ ಏನು ಎತ್ತ ಅಂತ ಏನೇನೋ ಐಡಿಯಾ ಇಲ್ಲ. ಇಬ್ಬರು ಬೇಕು ಪ್ಯಾಡಕ್ ಹಾಕ್ಬೇಕಂದ್ರೆ. ಲೈಟ್ ವೇಟ್ ಗಾಡಿ ಅಂದರೆ ಒಬ್ಬನೇ ಹಾಕ್ಬಿಡ್ಬೋದಾಗಿತ್ತು, ಆದರೆ Hayabusa ಅಲ್ಲ, ತುಂಬ ಲೈಟ್ ವೇಟ್ ಗಾಡಿ, ಅದಕ್ಕೆ ಇಬ್ಬರು ಬೇಕಾಗ್ತಾರೆ. ನೋಡ್ತೀನಿ, ಅಕಸ್ಮಾತ್ ನಾಳೆ ಏನಾದರೂ ಆದರೆ ಗಾಡಿ ಎತ್ಕೊಂಬರ್ತೀನಲ್ವಾ, ಬೆಸ್ಟು ತಿಲಕನ್ ಕರೆಯೋದು, ಯಾಕಂದರೆ ಅವ್ನು Z900ಗೆ ಒಬ್ಬನೇ ಹಾಕ್ತಾನಲ್ವಾ, ಅವಾಗ ನಮಗೊಂದು ಸ್ವಲ್ಪ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಕೊಡ್ಬೋದು. ಸೊ ಎಸ್, ಬನ್ನಿ ನೋಡೋಣ. ನಾಳೆ ಬೇರೆ ಗಾಡಿನ ಪಿಕ್ ಮಾಡ್ಕೊಂಬರ್ಬೇಕು ಆ ರ್ಯಾಟ್ಲಿಂಗ್ ಸೌಂಡಿಂದ. ಸೊ ಆ ಗಾಡಿದು ಏನಾಗಿದೆಯೋ ಗೊತ್ತಿಲ್ಲ, ಇನ್ನು ಅದು ಸಾಲ್ವ್ ಆಗೋದ್ರೆ ಸಾಕು.
ಇವಾಗ ಪ್ಯಾಡಕ್ಕೆಲ್ಲ ಇನ್ಸ್ಟಾಲ್ ಮಾಡಿದಾಯಿತು. ಪ್ಯಾಡಾಕ್ ಸ್ಟ್ಯಾಂಡ್ ಹಿಂಗೆ ಹಾಕೋದು ಅಂತ ನನ್ನ ಪ್ರಕಾರ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಇರ್ಬೋದು. ಸೊ ನೋಡೋಣ ಬನ್ನಿ.
The next day.
ಪ್ಯಾಡಕ್ನ ಅನ್ಬಾಕ್ಸ್ ಮಾಡಿ ಆಲ್ಮೋಸ್ಟ್ ಆಲ್ 2 to 3 days ಆಯಿತು ಅಂತ ಅನ್ನಿಸ್ತಿದೆ. ಗಾಡಿ ರ್ಯಾಟ್ಲಿಂಗ್ ಸೌಂಡ್ ಎಲ್ಲ ತೋರಿಸ್ಕೊಂಡ್ ಬಂದಿದ್ದಾದ್ಮೇಲೆ ಮನೆಗೆ ಎತ್ಕೊಂಡ್ ಬಂದಿದ್ದೀನಿ. ಆ ವಿಡಿಯೋ ನೀವು ನೋಡಲಿಲ್ಲ ಅಂದರೆ ಮೇಲೆ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಸೊ ಇವಾಗ ಗಾಡಿ ಪ್ಯಾಡಾಕ್ ಸ್ಟ್ಯಾಂಡ್ ಹಾಕಿ ನಿಲ್ಸೋದಕ್ಕೆ ಈ ಥರ ಇದೆ. ಸೊ ಬೇಸಿಕ್ಲಿ ಪ್ಯಾಡಾಕ್ ಸ್ಟ್ಯಾಂಡು ನಾನು ಹೇಳ್ತಾ ಇದ್ನಲ್ವಾ, ಸೊ ಸ್ಪೂಲ್ಸ್ ಇಲ್ಲಿದೆ ಅಲ್ಲ, ಸೊ ಸ್ಪೂಲ್ಸ್ ಕರೆಕ್ಟಾಗಿ ಹಿಂಗಿರಬೇಕು. ಸೊ ಬೋತ್ ಸೈಡ್ಸ್ ಹಿಂಗೆ ಹಾಕಿ ನಿಲ್ಸಿರೋದು. ಹೇಳ್ಬೇಕಂದ್ರೆ ದೊಡ್ಡ ತಲೆನೋವು. ನಿನ್ನೆ ಮೊನ್ನೆ ಎಲ್ಲ ಒಂದು 2-3 ದಿನ ಟ್ರೈ ಮಾಡಿ ನೋಡಿದೆ, ಆಗಲೇ ಇಲ್ಲ. ಕೊನೆಗೂ ನಮ್ಮ ತಿಲಕ್ ಬಂದು ಒಂದ್ಸಲಿ ಹಾಕ್ದ. ಅದಾದಮೇಲೆ ಅವ್ನು ಹೆಂಗೆ ಹಾಕ್ತಾನೆ ಏನಿತ್ತ ಅಂತ ನೋಡ್ಕೊಂಡೆ. ನೋಡ್ಕೊಂಡು ಜೋರಾಗಿ ನುಗ್ದೆ, ನೀಟಾಗಿ ಸೆಟ್ಟಾಗಿದೆ. ಸೊ ನಿಮಗೂ ಒಂದ್ಸಲಿ ತೋರಿಸ್ಬಿಡ್ತೀನಿ ಬನ್ನಿ, ಪ್ರಾಸೆಸ್ ಹೆಂಗಿರುತ್ತೆ ಏನು ಎತ್ತ ಅಂತ. ಅವಾಗ ನಿಮಗೂ ಒಂಚೂರು ಈಸಿ ಆಗುತ್ತೆ. ಇಂಥ ದೊಡ್ಡ ಗಾಡಿ ಇಟ್ಕೊಂಡ್ರೆ ದೊಡ್ಡ ತಲೆನೋವೇನೆ, ಯಾರಾದರೂ ಇಬ್ಬರು ಇರಲೇಬೇಕು. If not ಏನಾದರೂ ನಾರ್ಮಲ್ ಲೈಟ್ ವೇಟ್, ಇವಾಗ Z900 Daytona ಅವೆಲ್ಲ ಇರುತ್ತಲ್ಲ, ಅಂಥ ಗಾಡಿಗಳಂದರೆ ಆರಾಮಾಗಿ ಒಬ್ಬರೇ ಹಾಕ್ಬೋದು. ಸೊ ಪ್ಯಾಡಕ್ ಹಾಕೋದು ಹೆಂಗೆ ಅಂತ ತೋರಿಸೋದಕ್ಕಿಂತ ಮುಂಚೆ ತೆಗಿಬೇಕಲ್ವಾ. ಸೊ ಫಸ್ಟು ಪ್ಯಾಡಕ್ನ ಹೆಂಗೆ ತೆಗಿಯೋದು ಅಂತ ತೋರಿಸ್ತೀನಿ. ಏನಿಲ್ಲ, ಸೊ ಬೇಸಿಕ್ಲಿ ಇದಕ್ಕೂ ಇಬ್ಬರು ಬೇಕಾಗ್ತಾರೆ. First thing first, side stand open ಮಾಡಿ ಇಟ್ಕೊಬೇಕು. ಏನಕ್ಕೆ ಅಂದರೆ ಗಾಡಿ ನಮ್ಮ ಕೈಲಿ ಕಂಟ್ರೋಲ್ ಸಿಗಲಿಲ್ಲ ಅಂದರೆ ನಾವು ರೈಟಿಗೆ ಪುಷ್ ಮಾಡಿದ್ರೆ ಆರಾಮಾಗಿ ಸ್ಟ್ಯಾಂಡ್ ಇರುತ್ತಲ್ಲ, ಸೊ ಗಾಡಿ ಬೀಳೋ ಚಾನ್ಸಸ್ ಏನೂ ಇರೋದಿಲ್ಲ. ಅದೊಂದು ಮಾಡ್ಕೊಂಡ್ರೆ ಮುಗೀತು. ಫ್ರಂಟಲ್ಲಿ ಹ್ಯಾಂಡ್ಲು ನಮ್ಮ ಅಮ್ಮ ಇಟ್ಕೊಂಡಿರ್ತಾರೆ, ಫ್ರಂಟ್ ಬ್ರೇಕ್ ಎಲ್ಲ, ಫ್ರಂಟ್ ಬ್ರೇಕು ಮತ್ತು ಹ್ಯಾಂಡಲ್ ಸ್ಟ್ರೈಟಾಗಿ. ನಾನು ಆಮೇಲೆ ಹಿಂದೆಗಡೆ ಪ್ಯಾಡಕ್ ಸ್ಟ್ಯಾಂಡ್ನ ಎತ್ತೀನಿ. ಸೊ ಆ ಪ್ರಾಸೆಸ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಬನ್ನಿ ಪ್ಯಾಡಕ್ ತೆಗಿಯೋಣ. ಕೌಲ್ ಮೇಲೆ ಒಂದು ಕೈ ಇಟ್ಕೊಂಡಿರ್ಬೇಕು ಒಂದ್ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ. ಸೊ ನಮ್ಮ ಮುಂದೆಗಡೆ ಫ್ರಂಟ್ ಬ್ರೇಕ್ ಹಿಡಿದಿದ್ದಾರೆ. ಸೊ ಪ್ಯಾಡಕ್ ಎತ್ತಿಟ್ಕೊಂಡು ಹಿಂಗೆ ರಿಲೀಸ್ ಮಾಡಿ ನಾವು ಸ್ಟ್ಯಾಂಡ್ ನೋಡ್ಕೊಬೇಕು. ಅದಾದ್ಮೇಲೆ ಈ ತರ ಇಳಿಸೋದು. ಅದಾದ್ಮೇಲೆ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ. ಸೊ ಬೋತ್ ಸೈಡ್ ನಾವು ಅಲೈನ್ ಮಾಡ್ಕೊಬೇಕಾಗುತ್ತೆ ಸ್ಪೂಲ್ಸ್ ನ. ಮತ್ತೆ ಗಾಡಿನ ಒಂಚೂರು ಲೆವೆಲ್ ಮಾಡ್ಕೊಬೇಕು. ಸೊ ನಮ್ಮ ಫ್ರಂಟ್ ಬ್ರೇಕ್ ಇಟ್ಕೊಂಡಿದ್ದಾರೆ. ಸೊ ರಿಯರ್ ಅಲ್ಲಿ ಫುಲ್ ಒಂಚೂರು ಹಿಂಗ್ ಮೂವ್ಮೆಂಟ್ ಬಂದ ತಕ್ಷಣ ಜೋರಾಗಿ ಪುಷ್ ಮಾಡ್ಬೇಕಾಗುತ್ತೆ. ಸೊ ಇವಾಗ ಸ್ಪೂಲ್ಸ್ ಹತ್ರ ನೀಟಾಗಿ ಅಲೈನ್ ಆಗಿದೆಯಾ ಅಂತ ನೋಡ್ಕೊಬೇಕು. ಆದ್ಮೇಲೆ ಅಷ್ಟೇನೆ, ಇನ್ನ ಗಾಡಿಗೆ ಪ್ಯಾಡಕ್ ಸ್ಟ್ಯಾಂಡ್ ಹಾಕ್ದಂಗಿದು. ಸೊ ಗಾಡಿಗೆ ಪ್ಯಾಡಕ್ ಸ್ಟ್ಯಾಂಡ್ ಹಾಕಿದಿರಿ. ಸೊ ಇಷ್ಟೇ ಸಿಂಪಲ್ ಪ್ರಾಸೆಸ್ ಅಂತಾನೆ ಅರ್ಥ ಮಾಡ್ಕೊಬೋದು, ಬಟ್ ಹಾಕೋದಕ್ಕೆ ಒಂಚೂರು ಕಷ್ಟ, ಟ್ರಿಕ್ಕಿ ಇದೆ. ಅದೇ ಸ್ಟಾರ್ಟಿಂಗಲ್ಲಿ ನಾನು ಸ್ಟ್ರಗಲ್ ಮಾಡಿದ್ನಲ್ಲ, ಆ ಥರ ಒಂದ್ಸಲಿ ನೋಡ್ಬೇಕು ಹೋಗುತ್ತಾ ಇಲ್ವಾ ಅಂತ. ಆಮೇಲೆ ಫುಲ್ ಪ್ರೆಷರ್ ಹಾಕಿ ನೂಕ್ಬೇಕಾಗುತ್ತೆ. ಸೊ ಎಸ್, ಪ್ಯಾಡಕ್ ಹಾಕಿ ನಿಲ್ಲಿಸಿದ್ರೆ ಈ ಥರ ಇರುತ್ತೆ. ಒಂದೇನು ಅಂತಂದರೆ ಪ್ಯಾಡಕ್ ಹಾಕೋದ್ರಲ್ಲಿ ಈ ಸೈಡ್ ಸ್ಟ್ಯಾಂಡ್ ಇದೆಯಲ್ಲ, ಇದು 256 kg ತಡ್ಕೊಬೇಕಂದ್ರೆ ತುಂಬ ಸ್ಟ್ರೆಂತ್ ಬೇಕಾಗುತ್ತೆ. ಅದಕ್ಕಂತಾನೆ ಇದ್ರ ಮೇಲೆ ಜಾಸ್ತಿ ಪ್ರೆಷರ್ ಬೀಳಬಾರ್ದು ಅಂತ ನಾವು ಪ್ಯಾಡಕ್ ಸ್ಟ್ಯಾಂಡ್ನ ಯೂಸ್ ಮಾಡೋದು.
ಇನ್ನೊಂದು ಮೇನ್ ದೊಡ್ಡ ಅಡ್ವಾಂಟೇಜ್ ಅಂದರೆ ನಮಗೆ ಚೈನ್ ಲೂಬಿಂಗ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ. ಸೊ ಗ್ರೀನ್ ಕಲರ್ ಇದೆ, ಅದೇನಕ್ಕೆ ಅಂತಂದರೆ ಕವಾಸಾಕಿ ಅವ್ರ ಚೈನ್ ಲೂಬ್ ಯೂಸ್ ಮಾಡಿದ್ದೀನಿ. ಸೊ ಎಸ್, ಚೈನ್ ಲೂಬಿಂಗು, ಗಾಡಿ ಕ್ಲೀನ್ ಮಾಡೋದಾಗಲಿ ಎಲ್ಲದಕ್ಕೂ ನಮಗೆ ಪ್ಯಾಡಾಕ್ ಸ್ಟ್ಯಾಂಡು ಯೂಸ್ ಆಗುತ್ತೆ. ಹೇಳ್ಬೇಕಂದ್ರೆ ಇದೇ ಬೆಸ್ಟು. ಸೈಡ್ ಸ್ಟ್ಯಾಂಡ್ನ ಜಾಸ್ತಿ ನಂಬೋಕ್ಕಾಗಲ್ಲ. ಇವಾಗ ನಮ್ಮ ಬುಲೆಟು, ಚೇತಕ್ಕು ಮತ್ತು ಇಂಟರ್ಸೆಪ್ಟರ್ ಒಳಗಡೆ ಇದೆಯಲ್ಲ, ಅವಕ್ಕೆಲ್ಲ ನಮ್ಮ ಸೆಂಟರ್ ಸ್ಟ್ಯಾಂಡ್ ಕೊಟ್ಟಿರ್ತಾರೆ. ಬಟ್ ಇಂಥ ಪ್ರೀಮಿಯಂ ಸೂಪರ್ ಬೈಕ್ಸ್ಗೆ ಇದೇನೂ ಬರೋದಿಲ್ಲ. ಇನ್ನು ಮುಂದೆಗಡೆ ಫ್ರಂಟ್ದು ಪ್ಯಾಡಕ್ ಇದೆ, ಅದನ್ನು ನಾವು ಹಾಕಿ ನಿಲ್ಸೋದಿಲ್ಲ. ಸೊ ಬೇಸಿಕ್ಲಿ ಇಲ್ಲಿ ಬರುತ್ತೆ. ಸೊ ಅದನ್ನ ಹಾಕಿ ಏನಕ್ಕೆ ನಿಲ್ಸೋದಿಲ್ಲ ಅಂತಂದರೆ ಅದೇನಾದರೂ ಗಾಡಿ ಮೇಲೆ ವರ್ಕ್ ಇದ್ದಾಗ ಮಾತ್ರನೇ ಫ್ರಂಟದ್ದು ಯೂಸ್ ಮಾಡೋದು. ಕೊನೆಗೂ paddock stand paddock stand paddock stand ಅಂತ ಒಂದು 2-3 ವೀಡಿಯೋಲಿ ಹೇಳ್ತಾ ಇದ್ದೆ, ಹಾಕಬೇಕು ಮಾಡಬೇಕು ಅಂತ. ಏನಿಲ್ಲ, ಒಬ್ಬೊಬ್ಬನೇ ಹಾಕ್ಬೋದು. ಬಟ್ ಏನಂದರೆ ಇನ್ನೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಿಲ್ಡ್ ಆಗಬೇಕು ಮತ್ತು ಇನ್ನೂ ಒಂಚೂರು ಅಭ್ಯಾಸ ಆಗಬೇಕು. ಸೊ ಪ್ಯಾಡಕ್ ನಾನು ಹಾಕೋ ಹೋಗಿ ನೋಡಿದ್ರಲ್ಲ, ಒಂದ್ಸಲಿ ಪುಷ್ ಮಾಡ್ತೀನಿ, ಒಂಚೂರು ಹೋಗಿದ ತಕ್ಷಣ ಸೆಕೆಂಡ್ ಟೈಮ್ ಪುಷ್ ಮಾಡ್ತೀನಿ. ಸೊ ಒಂದೇ ಸಲ ಹಾಕೋದು ಮತ್ತು ಗಾಡಿನ ಒಂಚೂರು ಬ್ಯಾಲೆನ್ಸ್ ಮಾಡೋದು ಕಷ್ಟ. ಏನಕ್ಕೆ ಅಂದರೆ ಈ ಡಬ್ಬಗಳಿದೆಯಲ್ಲ ಹತ್ತತ್ರ ಇವೇನೆ 10-10 kg ಇರುತ್ತೆ. ಸೊ ಇದರಿಂದ ಇನ್ನೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆದಷ್ಟು ಬೇಗ ಎಕ್ಸಾಸ್ಟ್ ಎಲ್ಲ ಚೇಂಜ್ ಮಾಡ್ಸೋಣ. 2000 ಸಬ್ಸ್ಕ್ರೈಬರ್ಸ್ ಅನ್ನಲ್ವಾ, ಸೊ ಇನ್ನೂ 2000 ಸಬ್ಸ್ಕ್ರೈಬರ್ ಗೋಲ್ ರೀಚ್ ಆಗಬೇಕು. ಅದಾದಮೇಲೆ ನಾನು ನೋಡ್ಕೊಂಡಿರೋ ಎಕ್ಸಾಸ್ಟ್ನ ಬುಕ್ ಮಾಡ್ತೀನಿ. ಅದು ನನ್ನ ಪ್ರಕಾರ 2 to 3 days ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು. If in case ಏನೋ ಸ್ಟಾಕ್ ಖಾಲಿ ಆಗೋದ್ರೆ ಟೈಮ್ ತೊಗೊಳುತ್ತೆ. ನನ್ನ ಪ್ರಕಾರ ಬಂದ್ಬಿಡುತ್ತೆ ಒಂದು 2-3 ಡೇಸಲ್ಲಿ. ಎಸ್, ಇವತ್ತಿನ ವೀಡಿಯೋ ಇಷ್ಟನೇ. ನಿಮಗೆಲ್ಲ ಏನು ಅನಿಸ್ತು ಅಂತ ಹೇಳಿ, ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿತ್ತು, ಪ್ಯಾಡಾಕ್ ಸ್ಟ್ಯಾಂಡ್ ಏನಕ್ಕೆ ಯೂಸ್ ಮಾಡ್ತೀರಿ ಏನು ಅಂತ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟನೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.